ಬೇರೆ ಟೀಮ. ಎಂಟನೇ ಆಟಗಾರ ನಮ್ಮ ದತ್ತಣ್ಣ. ಮೊತ್ತ ದಾಳಿಯಲ್ಲಿ ಸ್ಯಾಂಡಿ. ಯಬ್ಬಾ, ಪೆಂಡಲ್ಗಂತೂ ಅಭಿಮಾನಿ ಅಭಿಮಾನಿ. ಎಸ್, ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಎಸ್, ತಂಡದ ಅಂಕಗಳು 1-1 ಸಮಬಲ. ಅದು ಸಂಖ್ಯೆ 33ರ ಆಟಗಾರ JCB ಬಾಯ್ಸ್ ಆಟಗಾರರಾಗಿ ಮತ್ತೆ ದಾಳಿಯಲ್ಲಿ ಪೆಂಡಲ್ ವಿನಾಯಕ. ಪೆಂಡಲ್ ವಿನಾಯಕ ವಾಪಸ್ಸಾತಿ. ಹಾಗೆ ದತ್ತಣ್ಣ, ಇಲ್ಲಿ JCB driver ಯಾರು? ಇದರಲ್ಲಿ ಗೊತ್ತಾಗ್ತಿಲ್ಲ ನನಗೆ. ಅದು ಸಚಿನ್ ಗಣಪತಿಯ?
ಮೆಡಿಕಲ್ ಬಾಯ್ಸಾ?
ಮುಂದಿನ ಪಂದ್ಯಾಟಕ್ಕಾಗಿ ಶಾಂತಿಕಾ ಪರಮೇಶ್ವರಿ ಶಾಂತಿಕಲ್ ವರ್ಸಸ್ ಮೆಡೇಕರ್ ಬಾಯ್ಸ್ ಬಂಗಣೆ. ಆದಷ್ಟು ಬೇಗ ಬರುವ ತಯಾರಿಯಲ್ಲಿರಬೇಕು. ಮೆಡೇಕರ್ ಬಾಯ್ಸ್ ಬಂಗಣೆ ವರ್ಸಸ್ ಶಾಂತಿಕಾ ಪರಮೇಶ್ವರಿ ಶಾಂತಿಕಲ್. ಮುಂದಿನ ಪಂದ್ಯಾಟಕ್ಕಾಗಿ ಈ ತಂಡದಲ್ಲಿ ದೇವಣ್ಣ ಇದ್ದಾರೆ. ಆದಷ್ಟು ಬೇಗ ರೆಡಿ ಆಗಿರಬೇಕು. ಮೆಡಿಕಲ್ ಬಾಯ್ಸ್ ಬಂಗಡೆ ವರ್ಸಸ್ ಶಾಂತಿಕಾ ಪರಮೇಶ್ವರಿ ಶಾಂತಿಕಲ್. Third raid. It's a do or die. ಮಾಡು ಇಲ್ಲವೇ ಮಡಿ ದಾಳಿಗೆ ಪೆಂಡಲ್ ವಿನಾಯಕ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಮತ್ತೆ ದಾಳಿಯಲ್ಲಿ ಎಸ್ ವಿವೇಕ್. ಇದೀಗ ವಿವೇಕ ಕಬಡ್ಡಿಗೂ ಸೈ, ವಾಲಿಬಾಲ್ಗೂ ಸೈ, ಕ್ರಿಕೆಟ್ಗೂ ಸೈ, ಎಲ್ಲೆಲ್ಲೂ ಸೈ ಸೈ ಸೈ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಹಿಡಿದಲ್ಲಿ ಎರಡು ಅಂಕದ ಸಾಧ್ಯತೆ. ರೈಟಲ್ಲಿ ರವಿ. ತಂಡದ ಅಂಕಗಳು 4-1 in favor of ಮಹಿಷಾಸುರಮರ್ದಿನಿ ಕಲವೆ B. ರೈಟಲ್ಲಿ ವಿವೇಕ.
ಇದೀಗ ಆಹಾ, ಮಾಂಸಗಳ ಬಲಿಷ್ಠವಾದ ಹಿಡಿತ, ಎಲ್ಲ ಒಟ್ಟೊಟ್ಟಿಗೆ ಹಿಡಿತ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. Pendal Vinayaka 2 + 2 4 points. 4 9-1ರಲ್ಲಿ ಸ್ಯಾಂಡಿ. ಆಹಾ, ಇದೆಲ್ಲ ಬರೀ ದಗಲ್ಬಜಿ. ಈ ಕಬಡ್ಡಿಯಲ್ಲಿ ಯಾರನ್ನು ನಂಬಾರ್ದು, ನಮ್ಮ ತೀರ್ಪುಗಾರರನ್ನು ನಂಬಬೇಕು. ಮತ್ತೆ ದಾಳಿಯಲ್ಲಿ ಸ್ಯಾಂಡಿ. ಅಭಿ ಸ್ಯಾಂಡಿ ಕಾ ಗೇಮ್ ಬಾಕಿ ಹೈ ಭಾಯ್. ನಮ್ಮ ಸ್ಯಾಂಡಿಯ ಬಲಿಷ್ಠ ತೋಳುಗಳು. ಮತ್ತೆ ದಾಳಿಯಲ್ಲಿ ಪೆಂಡಲ್ ವಿನಾಯಕ. ಆ ಪೆಂಡಲ್ ವಿನಾಯಕನ ಬಂಧನವಾಗಿದೆ. ಪೆಂಡಲ್ ವಿನಾಯಕ ಸರೆಂಡರ್ ಆಗಿದ್ದಾನೆ. ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ 9-3ರಲ್ಲಿ, 9-3 ಇನ್ ಫೇವರ್ ಆಫ್ ಮಹಿಷಾಸುರಮರ್ದಿನಿ ಕಲವೆ. ರೈಟ್ನಲ್ಲೇ ಮಹಿಷಾಸುರಮರ್ದಿನಿ ಕಲವೆ ಬಿ ತಂಡದ ಆಟಗಾರ. ಮತ್ತೆ ದಾಳಿಯಲ್ಲಿ ಸ್ಯಾಂಡಿ. ಲೈನ್ ರೆಫರಿಗಳ ಬೀರಾಟ ಆಗಿರಿ. ಸ್ಯಾಂಡಿ, ಸ್ಯಾಂಡಿ ಯಾವ ಯಾವ ನೀ ಕೊಡೆ ನಾ ಬಿಡಿ, ನಾಳೆ ಬೆಳಿಗ್ಗೆ ಮನೆಗೆ ಹೋದ್ರೆ ತಿಂಡಿಗೆ ಇಡ್ಲಿ ವಡೆ. ಎಂತ ಆಟ ಇಲ್ಲಿ, ನೀ ಕೊಡೆ ನಾ ಬಿಡಿ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. 11-3ರಲ್ಲಿ. ಎಂತ ಆಟಗಳು! ಪೆಂಡಲ್ ವಿನಾಯಕನ ತಂಡದಲ್ಲಿ ಅನುಭವಿ ತಮ್ಮಂದಿರಿದ್ದಾರೆ. ಅದಕ್ಕೆ ಹೇಳುದು ಸ್ಯಾಂಡಿ ಬಾಯ್, ಕಬಡ್ಡಿಯಲ್ಲಿ ಕಾಲ್ ಕೊಡಬಾರ್ದು, ಕಬಡ್ಡಿಯಲ್ಲಿ ಕೈ ಕೊಡಬೇಕು ಅಷ್ಟೇ. ಕಬಡ್ಡಿಯಲ್ಲಿ ಕಾಲ್ ಮಾತ್ರ ಕೊಡಬಾರ್ದು, ಕಬಡ್ಡಿಯಲ್ಲಿ ಕೈ ಕೊಡಬೇಕು. ಕಾಲ್ ಕೊಟ್ರೆ ಕೈಲಾಸ, ಕೈ ಕೊಟ್ರೆ ಉಪವಾಸ.
ಮತ್ತೆ ದಾಳಿಯಲ್ಲಿ ಪೆಂಡಲ್ ವಿನಾಯಕ, ಅಭಿಮಾನಿಗಳ ಒಡೆಯ. ಎಲ್ಲೆಲ್ಲೂ ಅಭಿಮಾನಿಗಳು. ಪೆಂಡಲ್ ವಿನಾಯಕನಿಗೆ ಬಹಳಷ್ಟು ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ. ನಮಗೂ ಅಷ್ಟಿಲ್ಲ ಮಾರ್ರೆ. ಮತ್ತೆ ದಾಳಿಯಲ್ಲಿ ರಥ ಸಂಗೀತ ಬಲ್ತ್ರಿ ಗಿರೀಶ್ ಟಚ್ ಮಾಡುವ ಪ್ರಯತ್ನದಲ್ಲಿ ವಾಪಸ್ third raid. It's a do or die. ಮಾಡು ಇಲ್ಲವೇ ಮಡಿ ದಾಳಿಗೆ ಪೆಂಡಲ್ ವಿನಾಯಕ. ಆಹಾ. ನಿಜ ನಾನು third raid. It's a do or die. ಮಾಡು ಇಲ್ಲವೇ ಮಡಿ. ನಿಜವಾಗ್ಲೂ ಪೆಂಡಲ್ ವಿನಾಯಕನ ಆಟಗಳನ್ನು ನೋಡಿರೋ ಫಸ್ಟ್. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 2 ಮಿನಿಟ್ಸ್. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 2 ಮಿನಿಟ್ಸ್. 2 ನಿಮಿಷದ ಘೋಷಣೆಯಾಗಿದೆ ಆಟಗಾರರ ಗಮನಕ್ಕೆ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. 14-4. 14-4ರಲ್ಲಿ ಮತ್ತೆ ಪೆಂಡಲ್ ವಿನಾಯಕ, ಅನುಭವಿ ಆಟಗಾರ. ದಯವಿಟ್ಟು ಪೆಂಡಲ್ ವಿನಾಯಕರವರೇ, ಅವ್ರ ಮಾತು ಕೇಳಬೇಡಿ. ಆಮೇಲೆ ಗಯ್ಯ ಟಾಟಾ ಬಾಯ್ ಬಾಯ್ ಗುಡ್ ಬೈ ಖತಮ್ ಬಂದ್ ಹುವಾ. ವಾಪಸ್ ಸ್ಥಾನಕ್ಕೆ. ಎಸ್, ಮತ್ತೆ ದಾಳಿಯಲ್ಲಿ ಸ್ಯಾಂಡಿ, ಸ್ಯಾಂಡಿ. ಮತ್ತೆ ಬೋನಸ್ ಒಂದು ಟಚ್ ಪಾಯಿಂಟ್. 2 ಅಂಕದ ಸೇರ್ಪಡೆ ಆಗ್ತಾರೆ. 5, ಸಾರಿ, 6-14. 6-14ರಲ್ಲಿ ಇನ್ ಫೇವರ್ ಆಫ್ ಶ್ರೀ ಮಹಿಷಾಸುರಮರ್ದಿನಿ ಕಲವೆ B. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 1 ಮಿನಿಟ್ಸ್. ಎರಡು ತಂಡದ ಆಟಗಾರರೇ, 60 ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. 60 ಸೆಕೆಂಡ್ಗಳ ಘೋಷಣೆಯಾಗಿದೆ ಆಟಗಾರರ ಗಮನಕ್ಕೆ. ಮತ್ತೆ ದಾಳಿಯಲ್ಲಿ ಸ್ಯಾಂಡಿ, ಅನುಭವಿ ಆಟಗಾರ ಸ್ಯಾಂಡಿ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ತಂಡದ ಅಂಕಗಳು 14.
14-8ರಲ್ಲಿ ಸ್ಯಾಂಡಿ. 14-8ರಲ್ಲಿ ಶ್ರೀ ಮಹಿಷಾಸುರಮರ್ದಿನಿ ಕಲವೆ ತಂಡ ಜಯಶಾಲಿ ಆಗ್ತಾ ಇದೆ. JCB boys ತಂಡಕ್ಕೂ ಕೂಡ.